ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಳಸಿ ಗಿಡ ಹಿಂದೂಗಳಿಗೆ ಬಹಳ ಪವಿತ್ರವಾದದ್ದು. ತುಳಸಿ ಪೂಜೆಯನ್ನು ಮಾಡುವುದು, ನೀರನ್ನು ಹಾಕುವುದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇವತ್ತಿನ ದಿನದಲ್ಲಿ ತುಳಸಿ ಗಿಡವನ್ನು ನಾವು ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವ ಸಮಯದಲ್ಲಿ ನಾವು ತುಳಸಿಗೆ ನೀರನ್ನು ಹಾಕಬೇಕು, ಯಾವ ಸಮಯದಲ್ಲಿ ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕುವುದರಿಂದ ಯಾವೆಲ್ಲ ನಮಗೆ ಲಾಭಗಳು ದೊರೆಯುತ್ತೆ, ಮತ್ತು ಮುಖ್ಯವಾಗಿ ನಾವು ಯಾವ ಸಮಯದಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು ಅನ್ನೋ ಸಂಪೂರ್ಣ ಮಾಹಿತಿನ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರ ಮನೆ ಮುಂದೆನೂ ಕೂಡ ತುಳಸಿ ಗಿಡ ಅನ್ನೋದು ಇದ್ದೇ ಇರುತ್ತಲ್ವ ಸ್ನೇಹಿತರೆ. ತುಳಸಿ ಗಿಡವನ್ನು ಹಾಕೋದಿಕ್ಕೆ ಜಾಗ ಇಲ್ಲ ಅನ್ನೋರು ಪಾಟ್ನಲ್ಲಾದರೂ ಸರಿ ಪ್ರತಿ ಮನೆ ಅಂಗಳದಲ್ಲೂ ಕೂಡ ತುಳಸಿಯನ್ನು ಹಾಕಿ ಹಾಕಿರ್ತಾರೆ. ತುಳಸಿ ಗಿಡ ಹಿಂದೂಗಳಿಗೆ ಬಹಳನೇ ಪವಿತ್ರವಾದದ್ದು ಅಂತ ಹೇಳ್ತಾರೆ. ತುಳಸಿ ಪೂಜೆ ಮಾಡುವುದು, ತುಳಸಿ ಗಿಡಕ್ಕೆ ನೀರೆರೆಯುವಂಥ ವಿಚಾರದಲ್ಲಿ ಸಾಕಷ್ಟು ಶಾಸ್ತ್ರ ಸಂಪ್ರದಾಯಗಳಿವೆ. ನಾವು ಅವುಗಳನ್ನೆಲ್ಲವನ್ನ ತಿಳಿದುಕೊಂಡು ನಾವು ಪಾಲಿಸುವಂಥದ್ದು ಬಹಳನೇ ಮುಖ್ಯ. ನಾವು ಯಾವ ದಿನ ತುಳಸಿ ಗಿಡಕ್ಕೆ ನೀರನ್ನು ಎರೆಯಬೇಕು, ಯಾವ ಲೋಹದ ಒಂದು ಪಾತ್ರೆಯಿಂದ ನಾವು ನೀರನ್ನು ತುಳಸಿ ಕಟ್ಟೆಗೆ ಹಾಕುವುದು ತುಂಬಾ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇವು ಇವೆಲ್ಲದ್ರ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿನ ಇವತ್ತಿನ ದಿನದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಹಿಂದುವಿನ ಮನೆ ಅಂಗಳದಲ್ಲೂ ಕೂಡ ತುಳಸಿ ಗಿಡ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಕೆಲವರಿಗೆ ಮನೆ ಎದುರು ತುಳಸಿ ಗಿಡ ನೆಡಲು ಸ್ಥಳಾವಕಾಶ ಇರುತ್ತೆ, ಅಂಥವರು ಅಲ್ಲೇ ನೆಟ್ಟು ಪೂಜೆಯನ್ನು ಮಾಡ್ತಿರ್ತಾರೆ. ಇನ್ನು ಕೆಲವೊಬ್ಬರು ಸ್ಥಳಾವಕಾಶ ಇಲ್ಲ ಅಂತಂದವರು ಪಾಟ್ನಲ್ಲಿ ಹಾಕಿ ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸನಾತನ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಸಾಕಷ್ಟು ಮಹತ್ವವನ್ನು ನಾವು ಕೊಡ್ತೀವಿ. ತುಳಸಿ ಗಿಡದಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಯು ಇಲ್ಲದ ಕಾರಣ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿಯನ್ನು ಪೂಜೆಯನ್ನು ಮಾಡ್ತಾರೆ. ಯಾರ ಮನೆಯಲ್ಲಿ ತುಳಸಿ ಗಿಡವು ಸಮೃದ್ಧವಾಗಿ ಹಚ್ಚ ಹಸಿರಿನಿಂದ ಬೆಳೆದಿರುತ್ತೆಯೋ ಅಂಥ ಮನೆಯಲ್ಲಿ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ವಾಸಸ್ಥಾನವಿದೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದರೆ ತುಳಸಿ ಗಿಡಕ್ಕೆ ನಿತ್ಯ ಪೂಜೆಯನ್ನು ಸಲ್ಲಿಸುವ ಮುನ್ನ ನಾವು ಕೆಲವೊಂದಷ್ಟು ನಿಯಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ. ಆಗ ಮಾತ್ರ ತುಳಸಿ ಗಿಡಕ್ಕೆ ನಾವು ಸಲ್ಲಿಸಿದ ಪೂಜೆಯ ಫಲ ಸಂಪೂರ್ಣವಾಗಿ ನಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ತುಳಸಿ ಗಿಡಕ್ಕೆ ನಾವು ಯಾವ ಸಮಯದಲ್ಲಿ ನೀರನ್ನು ಹಾಕಬೇಕು, ತುಳಸಿ ಎಲೆಗಳನ್ನ ನಾವು ಯಾವ ದಿನ ಕತ್ತರಿಸಬಾರ್ದು, ಪ್ರತಿಯೊಂದನ್ನು ನಾವು ತಿಳ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಮೊದಲಿಗೆ ನಾವು ತುಳಸಿ ಗಿಡಕ್ಕೆ ನಾವು ಯಾವಾಗ ನೀರನ್ನು ಅರ್ಪಿಸಬೇಕು ಅಂತ ತಿಳ್ಕೊಳ್ಳೋಣ. ತುಳಸಿ ಗಿಡಕ್ಕೆ ನೀರನ್ನು ಹಾಕುವುದಕ್ಕೂ ಇತರೆ ಗಿಡಗಳಿಗೆ ನೀರನ್ನು ಹಾಕುವುದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ ಸ್ನೇಹಿತರೆ. ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿದ ನಂತರವೇ ತುಳಸಿ ಗಿಡಕ್ಕೆ ನೀರನ್ನು ಹಾಕುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ. ಹೀಗೆ ಮಾಡಿದಾಗ ಮಾತ್ರ ಅಂತಹ ಮನೆಯಲ್ಲಿ ಸಂತೋಷ ಹಾಗೂ ನೆಮ್ಮದಿ ಅನ್ನೋದು ನೆಲೆಸಿರುವುದಕ್ಕೆ ಸಾಧ್ಯ ಆಗುತ್ತೆ. ತುಳಸಿ ಗಿಡಕ್ಕೆ ಭಾನುವಾರ ನೀರನ್ನು ಎಂದಿಗೂ ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ.
ಆ ದಿನ ಯಾಕಂದರೆ ಭಾನುವಾರದ ದಿನ ಲಕ್ಷ್ಮೀ ದೇವಿಯು ಉಪವಾಸ ಇರ್ತಾಳಂತೆ. ನೀರನ್ನು ಎರೆಯೋದ್ರಿಂದ ಆ ಉಪವಾಸಕ್ಕೆ ಭಂಗ ಆಗುತ್ತೆ ಅಂತ ಹೇಳ್ತಾರೆ. ತುಳಸಿ ಗಿಡಕ್ಕೆ ನೀರು ಹಾಕಿದರೆ ಲಕ್ಷ್ಮೀ ದೇವಿಯ ಉಪವಾಸಕ್ಕೆ ಭಂಗವಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಆದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಯಾರೆಲ್ಲ ಒಂದು ತುಳಸಿ ಕಟ್ಟೆಗೆ ನೀವು ಪೂಜೆಯನ್ನು ಸಲ್ಲಿಸ್ತಿರ್ತೀರೋ ಅಂಥವ್ರು ನೀವು ಎಂದಿಗೂ ಕೂಡ ಭಾನುವಾರದ ದಿನ ತುಳಸಿಗೆ ನೀರನ್ನು ಅರ್ಪಿಸಬಾರ್ದು. ಅದೇ ರೀತಿ ಏಕಾದಶಿಯಂದು ತುಳಸಿಗೆ ನೀರನ್ನ ಹಾಕಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ತುಳಸಿಯು ವಿಷ್ಣುವಿಗೆ ಸಮರ್ಪಿತವಾದ ಸಸ್ಯವಾಗಿದೆ. ಅಂದ್ರೆ ವಿಷ್ಣುವಿಗೆ ತುಂಬಾನೇ ಪ್ರಿಯವಾದಂಥ ಸಸ್ಯ ಅಂದ್ರೆ ತುಳಸಿ. ಆದ್ರಿಂದ ಹೀಗಾಗಿ ಏಕಾದಶಿಯಂದು ತುಳಸಿ ಕೂಡ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಿರ್ತಾಳೆ, ಅಂದ್ರೆ ಉಪವಾಸ ಇರ್ತಾಳೆ. ಈ ದಿನದಲ್ಲಿ ಏಕಾದಶಿಯಂದು ತುಳಸಿಗೆ ಯಾವತ್ತೂ ಕೂಡ ನೀರನ್ನ ಹಾಕಬಾರ್ದು. ತುಳಸಿ ಗಿಡವನ್ನ ನಾವು ಪ್ರತಿದಿನ ತುಳಸಿ ಗಿಡವನ್ನ ಪೂಜೆ ಮಾಡಿದರೆ ಶುಭ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ತಾಮ್ರ ಅಥವಾ ಬೆಳ್ಳಿಯ ಚೆಂಬಿನಲ್ಲಿ ನಾವು ನೀರನ್ನ ಪ್ರತಿದಿನನೂ ಸೂರ್ಯೋದಯದ ಸಮಯದಲ್ಲಿ ಸ್ನಾನವನ್ನ ಮುಗಿಸ್ಕೊಂಡು ಅನಂತರದಲ್ಲಿ ನಾವು ನಿಧಾನವಾಗಿ ಭಕ್ತಿಯಿಂದ ತುಳಸಿಗೆ ನೀರನ್ನ ನಾವು ಹಾಕಬೇಕಾಗುತ್ತೆ. ಪ್ರತಿದಿನನೂ ಅಷ್ಟೇ ತಾಮ್ರದ ಅಥವಾ ಹಿತ್ತಾಳೆ ಚೆಂಬು ಅಥವಾ ಬೆಳ್ಳಿಯ ಚೆಂಬಲ್ಲಿ ತುಳಸಿಗೆ ನಾವು ನೀರನ್ನು ಅರ್ಪಿಸಿ ಅರಿಶಿಣ ಕುಂಕುಮ ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ನಾವು ಅಲ್ಲಿ ಇರಿಸಿ ನಾವು ದೀಪ ಧೂಪವನ್ನು ಬೆಳಗಬೇಕಾಗುತ್ತೆ. ಆರತಿಯನ್ನು ಕೂಡ ನಾವು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಪ್ರತಿದಿನ ಸಂಜೆ ತುಳಸಿಯ ಬಳಿ ನಾವು ಒಂದು ತುಪ್ಪದ ದೀಪವನ್ನು ಹಚ್ಚುವುದನ್ನು ಮರಿಲೇಬಾರ್ದು. ತುಳಸಿಯನ್ನು ನಾವು ಭಕ್ತಿಯಿಂದ ಪೂಜಿಸೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಂಕಷ್ಟದಿಂದ ಪಾರಾಗಬಹುದು. ಲಕ್ಷ್ಮೀ ದೇವಿಯ ಕೃಪೆ ಸದಾ ನಮ್ಮೊಂದಿಗೆ ಇರುತ್ತದೆ. ಈ ರೀತಿಯಾಗಿ ನಾವು ವಿಧಿವಿಧಾನಗಳಿಂದ ತುಳಸಿಯನ್ನು ನಾವು ಪೂಜೆಯನ್ನು ಮಾಡುವಂಥದ್ದು, ತುಳಸಿಗೆ ನಾವು ನೀರನ್ನು ಅರ್ಪಿಸುವಂಥದ್ದು ಬಹಳನೇ ಮುಖ್ಯವಾಗುತ್ತೆ. ಜೊತೆಗೆ ನಾವು ಋತುಚಕ್ರದ ಸಮಯದಲ್ಲಿ ಮಹಿಳೆಯರು ತುಳಸಿ ಗಿಡದ ಬಳಿಯೂ ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಋತುಸ್ರಾವ ಮುಗಿದ ಬಳಿಕ ಮಾತ್ರ ನಾವು ನಾವು ಶುದ್ಧವಾಗಿ ಅಂದರೆ ಸ್ನಾನ ಮಾಡಿಕೊಂಡು ಐದು ದಿನದ ನಂತರ ನಾವು ಸ್ನಾನ ಮಾಡಿ ನಾವು ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡುವಂಥದ್ದೇ ಆಗಲಿ ಅಥವಾ ನೀರನ್ನು ಹಾಕುವಂತಾಗಲಿ ಮಾಡಬೇ ಮಾಡಬೇಕು. ಯಾವುದೇ ರೀತಿಯಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಪಿರಿಯಡ್ಸ್ ಆದ ಒಂದು ಸಮಯದಲ್ಲಿ ತುಳಸಿ ಗಿಡದ ಅಕ್ಕಪಕ್ಕ ಆಗಲಿ ಹೋಗೋದೇ ಆಗಲಿ ಮಾಡಬಾರ್ದು, ಅದು ಬೇಗನೆ ಬಾಡೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಋತುಚಕ್ರದ ಸಮಯದಲ್ಲಿ ಮಹಿಳೆಯರು ತುಳಸಿ ಗಿಡದ ಬಳಿಯೂ ಹೋಗಬಾರ್ದು ಅಂತ ಹೇಳ್ತಾರೆ. ಋತುಸ್ರಾವ ಮುಗಿದ ಬಳಿಕ ಶುದ್ಧವಾದ ನೀರಿನಲ್ಲಿ ಸ್ನಾನ ಮಾಡಿ ಅದಾದ ನಂತರವೇ ತುಳಸಿ ಗಿಡದ ಪೂಜೆಯನ್ನ ಮಾಡಬಹುದು. ತುಳಸಿ ಗಿಡದ ಬಳಿ ಬಾಡಿದ ಹೂಗಳನ್ನು ಕೂಡ ಇಡುವಂತಿಲ್ಲ. ಯಾಕಂದ್ರೆ ತುಳಸಿ ಗಿಡಕ್ಕೆ ನಾವು ಪ್ರತಿದಿನನೂ ಕೂಡ ಒಂದೇ ಒಂದು ಹೊಸ ಹೂಗಳನ್ನಾರು ಸರಿ ನಾವು ಇಟ್ಟು ಪೂಜೆಯನ್ನ ಮಾಡಬೇಕು. ಬಾಡಿದ ಹೂಗಳನ್ನ ನಾವು ಎಂದಿಗೂ ಕೂಡ ಇಡೋದಕ್ಕೆ ಹೋಗಬಾರ್ದು. ತುಳಸಿ ಕಟ್ಟೆಯನ್ನ ಆಗಾಗ ಸ್ವಚ್ಛಗೊಳಿಸ್ತಾ ಇರಬೇಕು. ಅಲ್ಲದೆ ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಒಣಗದಂತೆ ನಾವು ನೋಡ್ಕೋಬೇಕಾಗುತ್ತೆ. ಅಂದ್ರೆ ಆವಾಗವಾಗ ನಾವು ನೀರನ್ನ ಹಾಕಬೇಕು, ಗೊಬ್ಬರಗಳನ್ನ ಹಾಕ್ತಾನೆ ಇರಬೇಕು. ತುಳಸಿ ಗಿಡವನ್ನು ನಾವು ಪ್ರತಿನಿತ್ಯವೂ ಕೂಡ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿ ಮಾತ್ರವಲ್ಲ ಸ್ನೇಹಿತರೆ, ವಿಷ್ಣು ದೇವನು ಕೂಡ ಪ್ರಸನ್ನನಾಗ್ತಾನೆ ಅಂತ ಹೇಳ್ತಾರೆ. ತುಳಸಿ ಪೂಜೆಯಿಂದ ಆ ಮನೆಯ ಪ್ರತಿಯೊಂದು ಸದಸ್ಯರು ಪ್ರಗತಿಯ ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ ಅಂತ ನಂಬಿಕೆಯನ್ನು ಇಡಲಾಗಿದೆ.
ಜೊತೆಗೆ ತುಳಸಿ ಗಿಡಕ್ಕೆ ನೀರನ್ನು ಹಾಕುವಾಗ ಆ ನೀರು ಯಾವುದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹರಿದು ಚೆಲ್ಲುವಂತೆ ಮಾಡಬಾರ್ದು ಸ್ನೇಹಿತರೆ. ಆ ರೀತಿ ಮಾಡಿದಾಗ ನಮ್ಮ ಮನೆಯಲ್ಲಿರುವ ಹಣಕಾಸಿನ ಅಭಾವ ಹೆಚ್ಚಾಗ್ತಾ ಹೋಗುತ್ತದಂತೆ, ಹಣಕಾಸಿನ ನಷ್ಟ ಆಗುತ್ತದಂತೆ. ಯಾವುದೇ ಕಾರಣಕ್ಕೂ ನೀರನ್ನು ನಾವು ಚೆಲ್ಲುವ ರೀತಿ, ಅದು ಹರಿದು ಹೋಗುವ ರೀತಿಯಲ್ಲಿ ನಾವು ಹಾಕಬಾರ್ದು. ಒಂದು ಒಂದು ಗ್ಲಾಸು ಅಥವಾ ಒಂದು ಚಿಕ್ಕ ಚೆಂಬಿನಲ್ಲಿ ಹಾಕಿದ್ರೂ ಕೂಡ ಸಾಕಾಗುತ್ತೆ ಸ್ನೇಹಿತರೆ. ಜೊತೆಗೆ ನಾವು ಪೂಜೆ ಮಾಡುವಂಥ ತುಳಸಿಯ ಗಿಡದ ಎಲೆಗಳನ್ನ ನಾವು ಕೀಳೋದಕ್ಕೆ ಹೋಗಬಾರ್ದು. ನಾವು ಪೂಜೆ ಮಾಡೋದಕ್ಕೆ ಒಂದು ಸಪ್ರೇಟಾಗಿ ಒಂದು ತುಳಸಿ ಗಿಡವನ್ನು, ಮತ್ತು ನಾವು ಪೂಜೆಗೆ ಬಳಸಿ ಬಳಸುವಂಥ ತುಳಸಿಯ ಒಂದು ಗಿಡವನ್ನು ಸಪ್ರೇಟಾಗಿ ನಾವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ತುಳಸಿಯನ್ನು ನಾವು ನಿಯಮಿತವಾಗಿ ವಿಧಿವಿಧಾನಗಳಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ನಡೀತಿರುವ ತೊಂದರೆಗಳು ಕೂಡ ದೂರ ಆಗ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ತುಳಸಿಯನ್ನು ದೇವರ ಪ್ರತಿರೂಪವಾಗಿ ನಾವು ಪೂಜೆಯನ್ನು ಮಾಡಲಾಗುತ್ತದೆ. ತುಳಸಿಯನ್ನು ಪೂಜಿಸೋದ್ರಿಂದ, ತುಳಸಿಯ ಮುಂದೆ ನಾವು ದೀಪವನ್ನು ಬೆಳಗೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಇದರಿಂದ ನಮಗೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವು ಕೂಡ ಪ್ರಾಪ್ತಿಯಾಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹವಿರುತ್ತದೆಯೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಅಪಾರ ಹಣ ಮತ್ತು ಸಂಪತ್ತನ್ನು ಪಡೆದುಕೊಳ್ಳುತ್ತಾನೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ದರಿಂದ ಇಷ್ಟು ನಿಯಮಗಳನ್ನ ನಾವು ಪಾಲನೆಯನ್ನು ಮಾಡಿದ್ರೆ ಸಾಕು, ಜೀವನದಲ್ಲಿ ಸುಖ ಸಮೃದ್ಧಿ ಅನ್ನೋದು ನೆಲೆಸ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಸ್ನಾನ ಮಾಡದಲ್ಲೇ ನಾವು ತುಳಸಿ ಗಿಡಕ್ಕೆ ನಾವು ನೀರನ್ನು ಅರ್ಪಿಸಬಾರ್ದು. ಭಾನುವಾರದ ದಿನ ನಾವು ತುಳಸಿಗೆ ನೀರನ್ನು ಅರ್ಪಿಸಬಾರ್ದು. ಏಕಾದಶಿಯ ದಿನಗಳಲ್ಲೂ ಕೂಡ ನಾವು ನೀರನ್ನು ಅರ್ಪಿಸಬಾರ್ದು ಸ್ನೇಹಿತರೆ. ಇನ್ನು ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ಕೆಲವೊಬ್ರು ಕೇಳ್ತಿರ್ತಾರೆ ಸ್ನೇಹಿತರೆ. ತುಂಬಾ ಒಳ್ಳೆಯದು ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ಇಡುವಂಥದ್ದು ತುಂಬಾ ಒಳ್ಳೆಯದು. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.